ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ತುಂಬ ವರ್ಷಗಳ ನಂತರ ಮನೆಯಲ್ಲಿ ಎಲ್ಲರೂ ಇಷ್ಟೊಂದು ಸಂತೋಷವಾಗಿದ್ದೀವಿ ಎಂದ ಅರುಂಧತಿಯವರು, ತುಂಬ ಹೊತ್ತಾಗಿದೆ, ಎಲ್ಲರೂ ಹೋಗಿ ಮಲ್ಕೊಳ್ಳಿ ಎಂದಾಗ ಅವರ ಮಾತಿನಂತೆ ಎಲ್ಲರೂ ಹೋದರು. ಬಿಮಲಾ, ದಾಮೋದರ್ ಹಾಗೂ ಇಶಾನ್ ಕೂಡ ಸಾರ್ಥಕ್ನ ಮನೆಯಲ್ಲೇ ಉಳಿದರು. ಅವತ್ತು ರಾತ್ರಿ ಸಾರ್ಥಕ್ಗೆ ನಿದ್ದೆ ಬರಲಿಲ್ಲ. ಇಚ್ಛಾಳ ಕಡೆಗೆ ನೋಡಿದ. ಅವಳು ನಿದ್ರಾದೇವಿಯ ಮಡಿಲು ಸೇರಿದಳು. ಯಾಕೆ ಇಚ್ಛಾ ಹೀಗೆಲ್ಲ ಮಾಡ್ತಾ ಇದೀಯಾ? ನನಗೆ ನೀನು ಅಂದರೆ ತುಂಬ ಇಷ್ಟ. ಎಷ್ಟು ಪ್ರಯತ್ನ ಪಟ್ಟರೂ ನಿನ್ನ ಪ್ರೀತಿಸದೇ ಇರಲು ನನ್ನಿಂದ ಆಗ್ತಿಲ್ಲ. ದಿನಗಳು ಕಳೆದು ಹೋದಂತೆ ನಿನ್ನ ಮೇಲಿನ ಪ್ರೀತಿ ಕೂಡ ಹೆಚ್ಚುತ್ತಾ ಇದೆ. ಆದರೆ ನಾನು ನಿನ್ನ ಹತ್ರ ನನ್ನ ಪ್ರೀತಿನ ಹೇಳಲ್ಲ, ಹೇಳಬಾರ್ದು ಕೂಡ. ನೀನು ಯಾವಾಗಲೂ ಪುಟ್ಟ ಮಗು ಥರ ತರಲೆ ಮಾಡಿಕೊಂಡು ಖುಷಿಯಾಗಿರಬೇಕು. ನಿನಗೆ ಏನೂ ಆಗಬಾರ್ದು. ನಾನು ನಿನ್ನ ಫ್ರೆಂಡಾಗಿ ನಿನ್ನ ಜೊತೆ ಇರ್ತೇನೆ. ನನಗೆ ನಿನ್ನ ಖುಷಿ ಮುಖ್ಯ ಎಂದು ಮನಸ್ಸಲ್ಲೇ ಹೇಳಿಕೊಳ್ಳುತ್ತಿದ್ದರೆ ಅವನ ಕಣ್ಣಂಚು ಒದ್ದೆ ಆಯಿತು. ಅದು ಯಾವಾಗ ನಿದ್ದೆ ಆವರಿಸಿತೋ ಅವನಿಗೆ ತಿಳಿಯದು. ಮರುದಿನ ಬೆಳಗ್ಗೆ ಮನೆಯವರು ದೇವಸ್ಥಾನಕ್ಕೆ ಹೋಗಲು ನಿರ್ಧರಿಸಿದರು. ವಿಘ್ನ ನಿವಾರಕನಾದ ವಿಘ್ನೇಶ್ವರನ ದೇವಸ್ಥಾನಕ್ಕೆ ಹೋದರು. ಸಾರ್ಥಕ್ನ ಹೆಸರಲ್ಲಿ ಅರ್ಚನೆ ಮಾಡಿಸಿದರು. ಬಳಿಕ ಅಲ್ಲಿ ಬರುವ ಭಕ್ತರಿಗೆ ಅನ್ನದಾನ ಮಾಡಿದರು. ದಿನಗಳು ಕಳೆದವು. ಇಚ್ಛಾಳಿಗೆ ಕಾಲೇಜು ಪ್ರಾರಂಭವಾಯಿತು. ಮೊದಲಿನಂತೆಯೇ ಇಚ್ಛಾ ಹಾಗೂ ವೃದ್ಧಿಯನ್ನು ಸಾರ್ಥಕ್ ಕಾಲೇಜಿನ ತನಕ ಬಿಡುತ್ತಿದ್ದ. ಕಾಲೇಜು ಪ್ರಾರಂಭವಾಗಿರುವುದರಿಂದ ಇಚ್ಛಾ ಮೊದಲೇ ಆ್ಯಪಲ್ ಮೈಕ್ರೋ ಕಟ್ ಮಾಡಿ ಇಟ್ಟಿದ್ದಳು. ಅದನ್ನು ಕಾಲೇಜಿಗೆ ಬರುವಾಗ ತಂದಿದ್ದಳು. ಲಂಚ್ ಬ್ರೇಕ್ನ ಮೊದಲು ಮೆಲ್ಲನೆ ಯಾರಿಗೂ ತಿಳಿಯದ ಹಾಗೆ ಆ್ಯಪಲ್ ತಿನ್ನತೊಡಗಿದಳು. ಆದರೆ ಅದನ್ನು ಕಂಡ ವೃದ್ಧಿ, ಇಚ್ಛಾ, ನೀನು ನಿನ್ನ ಈ ಅಭ್ಯಾಸವನ್ನು ಇನ್ನೂ ಬಿಟ್ಟಿಲ್ಲ ಅಲ್ವಾ? ಇರು, ನಿಮ್ಮ ಅಣ್ಣಂಗೆ ಹೇಳ್ತೀನಿ ಎಂದಾಗ, ನನಗೆ ಹಸಿವು ತಡ್ಕೊಳ್ಳೋ ಶಕ್ತಿ ಇಲ್ಲ ಕಣೆ, ನೀನು ತಿನ್ನಲ್ಲ ಅಂದರೆ ಬೇಡ ಬಿಡು, ಪ್ಲೀಸ್ ನನ್ನ ತಿನ್ನೋಕೆ ಬಿಡು, ಆಮೇಲೆ ಅಣ್ಣನ ಹತ್ರ ಹೇಳಿದರೆ ಹೇಳು, ನನಗೇನು ಭಯ ಇಲ್ಲ ಎಂದಳು. ಸರಿ, ನಿಮ್ಮಮ್ಮನ ಹತ್ರ ಹೇಳ್ತೀನಿ. ಹೇಳು, ಆದರೆ ನಾನು ಹೇಳ್ತೀನಿ ಅಮ್ಮನ ಹತ್ರ. ನೀನೇನು ಹೇಳ್ತೀಯ? ಅಮ್ಮನ ಹತ್ರ ಹೇಳ್ತೀನಿ, ಅಮ್ಮ ನಿನ್ನ ಸೊಸೆ ಯಾವಾಗಲೂ ಯಾವಾಗಲೂ ರಾತ್ರಿ ಮತ್ತೆ ಅಣ್ಣಂಗೆ ಮುತ್ತು ಕೊಡ್ತಾಳೆ ಎಂದು ನುಲಿಯುತ್ತಾ ನುಡಿದಾಗ, ಏ ನಾನು ಯಾವಾಗ ನಿಮ್ಮ ಅಣ್ಣಂಗೆ ಮುತ್ತು ನೋಡು, ಸುಮ್ಮ ಸುಮ್ಮನೆ ಏನೋ ಹೇಳಬೇಡ ಎಂದಳು. ನಾನೇನು ಸುಳ್ಳು ಹೇಳ್ತಿಲ್ಲ, ನೀನು ರಾತ್ರಿ ಅಣ್ಣನ ಫೋಟೋಗೆ ಪಪ್ಪಿ ಕೊಡೋದನ್ನು ನಾನೇ ಕಣ್ಣಾರೆ ಕಂಡಿದ್ದೀನಿ ಎಂದಳು. ವೃದ್ಧಿ ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಳು. ಅಷ್ಟರಲ್ಲಿ ಲಂಚ್ ಬ್ರೇಕ್ ಸಮಯವಾಯಿತು. ಲೆಕ್ಚರರ್ ಹೋಗುವ ಮುನ್ನ ಇಬ್ಬರನ್ನು ದುರುಗುಟ್ಟಿ ನೋಡಿದರು. ಲೆಕ್ಚರರ್ ನಮ್ಮನ್ನು ನೋಡಿದ್ರು ಕಣೆ ಎಂದು ವೃದ್ಧಿ ಹೇಳಿದಾಗ, ಅವರಿಗೆ ಕಣ್ಣಿದೆ, ನೋಡ್ತಾರೆ. ಯಾಕೆ ಹೀಗೆ ಟೆನ್ಸ್ಡ್ ಆಗ್ತೀಯಾ ಎಂದಳು ಇಚ್ಛಾ, ತನಗೆ ಅದರ ಬಗ್ಗೆ ಚಿಂತೆ ಇಲ್ಲ ಎಂಬಂತೆ. ಹಾಗಲ್ವೇ, ಕೋಪದಿಂದ ನೋಡಿದ್ರು. ಕೋಪ ಬಂದಿರಬೇಕು, ಬರಲಿ ಬಿಡು, ಬಾ ಮೊದಲು ಊಟ ಮಾಡೋಣ. ಇಚ್ಛಾಳ ವರ್ತನೆಯಿಂದ ವೃದ್ಧಿ ಹಣೆ ಚಚ್ಚಿಕೊಂಡಳು. ಸ್ವಲ್ಪ ಹೊತ್ತಿನ ಬಳಿಕ ಅದೇ ಲೆಕ್ಚರರ್ ಅವರ ಮುಂದೆ ಬಂದು ನಿಂತರು. ವೃದ್ಧಿ ತಲೆ ತಗ್ಗಿಸಿ ನಿಂತರೆ ಇಚ್ಛಾ ಏನು ನಡೆದೇ ಇಲ್ಲ ಎಂಬಂತೆ ಇದ್ದಳು. ಕೋಪದಿಂದ ಬಂದ ಲೆಕ್ಚರರ್ ಇಚ್ಛಾಳ ಕಡೆಗೆ ನೋಡಿ ಮುಗುಳ್ನಗೆ ಬೀರಿದಾಗ ವೃದ್ಧಿಗೆ ಆಶ್ಚರ್ಯ. ಚೋಟ್ ಮೆಣಸಿನ್ಕಾಯಿ, ಕಾಲೇಜಲ್ಲಿ ಲೆಕ್ಚರನ್ನು ಮರ್ಯಾದೆ ಬೇಡವಾ? ಪಾಠ ಮಾಡ್ತಿರ್ಬೇಕಾದ್ರೆ ಒಳ್ಳೆ ಥಿಯೇಟ್ರಲ್ಲಿ ಕುಳಿತು ಸ್ನ್ಯಾಕ್ಸ್ ತಿಂತ ಮೂವಿ ನೋಡೋ ಥರ ಪೋಸ್ ಕೊಡ್ತೀಯಲ್ಲ ಎಂದು ಲೆಕ್ಚರರ್ ಹೇಳಿದಾಗ, ಹೇ ಗುಂಡು ಗೋವಿಂದ, ನೀನು ಬಾಕಿ ಸ್ಟೂಡೆಂಟ್ಸಿಗೆ ಲೆಕ್ಚರರ್ ಇರ್ಬೋದು, ಆದರೆ ನನಗೆ ನೀನು ಗುಂಡು ಗೋವಿಂದಾನೇ, ನಿನ್ನ ಬಿಲ್ಡಪ್ ಎಲ್ಲ ನನ್ನ ಹತ್ರ ಇಟ್ಕೋಬೇಡ ಎಂದು ಇಚ್ಛಾ ಮಾತನಾಡುತ್ತಿದ್ದರೆ ಲೆಕ್ಚರರ್ ಜೊತೆಗೆ ಈ ರೀತಿ ಧೈರ್ಯವಾಗಿ ಮಾತನಾಡುತ್ತಿದ್ದಾಳಲ್ಲ ಎಂದು ವೃದ್ಧಿ ಬಾಯಿ ಬಿಟ್ಟುಕೊಂಡು ನೋಡುವುದನ್ನು ಗಮನಿಸಿದ ಇಚ್ಛಾ, ವೃದ್ಧಿ ಬಾಯೊಳಗೆ ನೊಣ ಹೋದಿತು, ಮೊದಲು ಬಾಯಿ ಮುಚ್ಚು. ನಿನ್ನ ಮನಸ್ಸಲ್ಲಿ ಕೊರಿತಾ ಇರೋ ಪ್ರಶ್ನೆ ಏನು ಅಂತ ನಂಗೆ ಗೊತ್ತು. ಲೆಕ್ಚರರ್ ಜೊತೆಗೆ ಹೇಗಪ್ಪ ಈ ಥರ ಮಾತಾಡ್ತಿದ್ದಾಳೆ ಅಂತ ತಾನೆ? ಇವನು ಲೆಕ್ಚರರ್ ಆಗಿ ನಿಮಗೆಲ್ಲ ಪರಿಚಯ, ಆದರೆ ಇವನು ನನಗೆ ಹುಟ್ಟಿದಾಗಿನಿಂದಲೂ ಗೊತ್ತು. ಯಾಕೆಂದರೆ ಈ ಗುಂಡು ಎಂದು ಹೇಳುತ್ತಿರುವಾಗ, ಲೇ ಬಾಯಿ ಬಡ್ಕಿ, ಸ್ಟೂಡೆಂಟ್ ಮುಂದೆ ನನ್ನ ಮರ್ಯಾದೆ ಕಳಿಬೇಡ್ವೆ, ನಿನ್ನ ಕೈ ಮುಗಿತೀನಿ ಎಂದರು.
ಸರಿ ಸರಿ ಎಂದವಳು ವೃದ್ಧಿಯ ಬಳಿ, ಅಂದಹಾಗೆ ಈ ಗೋವಿಂದ ಸರ್ ಎಂದು ಹೇಳಿ ಅವನ ಕಡೆಗೆ ನೋಡಿ ಹುಬ್ಬು ಕುಣಿಸಿ, ಇದು ಓಕೆನಾ ಎಂದು ಕೇಳಿ ಬಳಿಕ, ಈ ಗೋವಿಂದ ಸರ್ ನಮ್ಮ ದೊಡ್ಡಮ್ಮನ ಮಗ, ನಮ್ಮ ಮದುವೆ ಟೈಮ್ನಲ್ಲಿ ಯಾವುದೋ ಕಾಡಲ್ಲಿ ಅಲೀತಿದ್ದ, ಇವಾಗ ಊರಿಗೆ ಬಂದು ಗೆಸ್ಟ್ ಲೆಕ್ಚರರ್ ಆಗಿದ್ದಾನೆ ಎಂದಳು. ನಾನಿನ್ನೂ ಇಲ್ಲಿ ನಿಂತರೆ ಸರಿ ಬರಲ್ಲ, ನಾನು ಹೋಗ್ತೀನಿ. ಅಂದಹಾಗೆ ಇವರು ನಮ್ಮ ಈಶಾನ್ ಹುಡುಗಿ ಅಲ್ವಾ ಎಂದು ಕೇಳಿದಾಗ, ಹೌದು ಕಣೋ ಎಂದಳು ಇಚ್ಛಾ. Hi, nice to meet you ಎಂದವನು ಹೇಳಿದಾಗ ವೃದ್ಧಿಯು ಮುಗುಳ್ನಗೆ ಬೀರಿ ಹಾಯ್ ಎಂದಳು. ಸರಿ, ನಂಗೆ ಕ್ಲಾಸ್ ಇದೆ, ಆಮೇಲೆ ಸಿಗ್ತೀನಿ ಎಂದು ಹೇಳಿ ಗೋವಿಂದ ಅಲ್ಲಿಂದ ಹೋದ. ಹಾಂ ಕೇಳು ಎಂದು ಇಚ್ಛೆ ಹೇಳಿದಾಗ, ನನಗೆ ನಿನ್ನ ಹತ್ರ ಏನೋ ಕೇಳೋದಿದೆ ಅಂತ ನಿಂಗೆ ಹೇಗೆ ಗೊತ್ತಾಯಿತು ಎಂದು ಅಚ್ಚರಿಯಿಂದ ಕೇಳಿದಳು ವೃದ್ಧಿ. ಅದಕ್ಕೆ PhD ಮಾಡಬೇಕಾಗಿಲ್ಲ, ನಿನ್ನ ಮುಖ ನೋಡಿದ್ರೇ ಗೊತ್ತಾಗುತ್ತೆ. ಈಗ ಅದೇನು ಕೇಳಬೇಕೋ ಕೇಳು. ನನಗೆ ಮೂರು ಪ್ರಶ್ನೆಗಳು ಕೇಳೋದಿದೆ. ಒಂದನೇ ಪ್ರಶ್ನೆ, ಅವರಿಗೆ ಯಾಕೆ ಹಳೆ ಕಾಲದವರ ಥರ ಗೋವಿಂದ ಅಂತ ಹೆಸರಿಟ್ಟಿದ್ದಾರೆ? ದೊಡ್ಡಮ್ಮ ವಿಷ್ಣುದೇವರ ಭಕ್ತೆ, ಅದಕ್ಕೆ ವಿಷ್ಣುದೇವರ ಹೆಸರಾದ ಗೋವಿಂದ ಅನ್ನೋ ಹೆಸರನ್ನು ಇಟ್ಟಿದ್ದಾರೆ. ಮುಂದಿನ ಪ್ರಶ್ನೆ ಏನು ಅಂತ ಕೇಳು. ಅವರು ಕಾಡಲ್ಲೇ ಅಲಿತಿದ್ದಾರೆ ಅಂತ ಹೇಳಿದ್ಯಲ್ವಾ, ಅವರು ವೈಲ್ಡ್ ಲೈಫ್ ಫೋಟೋಗ್ರಾಫರಾ? ಇಲ್ಲಪ್ಪ, ಅವನು PG complete ಮಾಡಿದ್ದಾನೆ, ಕೆಲಸಕ್ಕೆ ಟ್ರೈ ಮಾಡ್ತಿದ್ದ, ಇವಾಗ ಇಲ್ಲಿ ಸಿಕ್ಕಿದೆ. ಆದರೂ ಅವನಿಗೆ ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆಗೋ ಆಸೆ ಇತ್ತು. ಆದರೆ ಕಾಡಲ್ಲಿ ವನ್ಯಜೀವಿಗಳ ಬಗ್ಗೆ ದೊಡ್ಡಮ್ಮನಿಗೆ ಭಯ ಜಾಸ್ತಿ,
ಅದಕ್ಕೆ ಅವನ ಆಸೆಗೆ ಅವರು ಒಪ್ತಿಲ್ಲ. ಆದರೂ ಅವನು ಇಂಟರ್ವ್ಯೂ ಇದೆ ಅಂತ ಸುಳ್ಳು ಹೇಳಿ ಯಾವುದಾದ್ರೂ ಕಾಡಿಗೆ ಹೋಗ್ತಾ ಫೋಟೋ ತೆಗೆದು ಬರ್ತಾನೆ.
ಮನೆಯವರಿಗೆ ಈ ವಿಷಯ ಗೊತ್ತಾಗಿಲ್ವಾ? ಇಲ್ಲಪ್ಪ, ನನಗೆ ಮತ್ತು ಚಿಂಟುಗೆ ಬಿಟ್ಟು ಬೇರೆ ಯಾರಿಗೂ ಈ ವಿಷಯ ಗೊತ್ತಿಲ್ಲ. ಇದು ನಮ್ಮ ಮೂವರ ಮಧ್ಯೆ ಇರೋ ಸೀಕ್ರೆಟ್. ಈ ಚಿಂಟು ಯಾರು? ಅವನ ತಂಗಿ ವೃಂದ ಅಂತ. ನಾವೆಲ್ಲರೂ ಚಿಂಟು ಅಂತ ಕರಿತೀವಿ. ಮುಗೀತಾ ನಿನ್ನ ಪ್ರಶ್ನೆ? ಇಲ್ಲ, ಲಾಸ್ಟ್ ಒನ್. ನೀನ್ಯಾಕೆ ಅವರನ್ನು ಗುಂಡು ಗೋವಿಂದ ಅಂತ ಕರಿತಿದ್ಯಾ? ಆ ಪ್ರಶ್ನೆಗೆ ಇಚ್ಛ ಜೋರಾಗಿ ನಗತೊಡಗಿದಳು. ಹೇ, ನಗುವಂಥದ್ದೇನಿದೆ? ನಗೋ ವಿಷಯನೇ ಇರೋದು, ಅದೊಂದು ಪುಟ್ಟ ಫ್ಲ್ಯಾಶ್ ಬ್ಯಾಕ್. ಫ್ಲ್ಯಾಶ್ ಬ್ಯಾಕಾ? ಸರಿ ಹೇಳು. ನಾವು ಚಿಕ್ಕವರಿದ್ದಾಗ ಒಂದು ಸಾರಿ ಗೋವಿಂದ ಮತ್ತು ಚಿಂಟು ನಮ್ಮ ಮನೆಗೆ ಬಂದಿದ್ದರು. ನನಗೆ ಮತ್ತು ಅಣ್ಣಂಗೆ ಅವರು ಬರೋದಂದರೆ ತುಂಬ ಖುಷಿ.
ನಾವು ನಾಲ್ಕು ಜನ ಒಟ್ಟಿಗೆ ಆಟ ಆಡ್ತಿದ್ವಿ, ಊಟ ಮಾಡ್ತಿದ್ವಿ, ಜೊತೆಯಲ್ಲಿ ಮಲಗ್ತಾ ಇದ್ವಿ. ಗೋವಿಂದ ತುಂಬ ಹೆದರು ಪುಕ್ಲ. ಒಂದಿನ ನಾವು ಆಟ ಆಡುವಾಗ ನಾನು ಅವನ ಹಿಂದಿನಿಂದ ಬಂದು ಆಟ ಆಡೋ ಗನ್ ತೆಗೆದು ಅವನ ನೆತ್ತಿಯ ಮೇಲಿಟ್ಟೆ. ಹ್ಯಾಂಡ್ಸಪ್, ನಾನು ಹೇಳಿದ ಹಾಗೆ ಕೇಳಿಲ್ಲ ಅಂದರೆ ಈ ಗನ್ನಿಂದ ಗುಂಡು ಹಾರಿಸ್ತೀನಿ ಅಂತ ಹೇಳಿದ್ದೇ ತಡ, ನಾನು ನಿಂತ ಜಾಗದಲ್ಲೆಲ್ಲ ನೀರು. ಇದೇನಪ್ಪ ನೀರು ಅಂತ ನೋಡಿದರೆ ಗೋವಿಂದ ಭಯದಿಂದ ಸುಸು ಮಾಡಿಬಿಟ್ಟಿದ್ದ. ಗುಂಡು ಹಾರಿಸ್ತೀನಿ ಅಂದಿದ್ದಕ್ಕೆ ಹೆದರಿ ಸುಸು ಮಾಡಿದ್ದರಿಂದ ಅವನನ್ನು ಗುಂಡು ಗೋವಿಂದ ಅಂತ ಕರಿತೀನಿ ಎಂದಳು. ರಿದ್ದಿ ಕೂಡ ಅವಳ ಫ್ಲ್ಯಾಶ್ ಬ್ಯಾಕ್ ಕೇಳಿ ನಗತೊಡಗಿದಳು. ಆದರೆ ಈಗ ಅವನು ತುಂಬ ಧೈರ್ಯವಂತ, ಇಲ್ಲಾಂದರೆ ಕಾಡಿಗೆಲ್ಲ ಒಬ್ಬನೇ ಹೋಗ್ತಾ ಇರಲಿಲ್ಲ. ಹೌದು, ಸರಿ ಬಾ, ಟೈಮ್ ಆಯಿತು, ಕ್ಲಾಸ್ಗೆ ಹೋಗೋಣ. ಸಂಜೆ ಕ್ಲಾಸ್ ಮುಗಿದ ಮೇಲೆ ಅವರಿಬ್ಬರನ್ನು ಕರೆದುಕೊಂಡು ಹೋಗಲು ಸಾರ್ಥಕ್ ಬಂದಿದ್ದ. ದಾರಿ ಉದ್ದಕ್ಕೂ ಅವನದು ಮೌನವೇ. ಇಚ್ಛಾ ಕೂಡ ಅವನ ಜೊತೆ ಮಾತನಾಡಲಿಲ್ಲ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.